Prati Dhwani Kannada, ಪ್ರತಿಯೊಬ್ಬ ಕನ್ನಡಿಗನ ಧ್ವನಿ.
ನಮ್ಮಂಥವ್ರಿಗೆ ತಿಳಿದ ನಮ್ಮ ಮುಡಾ ಬಗ್ಗೆ ಹೇಳ್ತೀನಿ ಒಂದೇ ಸೆಂಟೆನ್ಸ್.
ಒಂದು ಸೆಕೆಂಡ್, ನಾನು ಒಂದು ಸ್ವಲ್ಪ ಹೇಳ್ಬಿಡ್ತೀನಿ ಸರ್.
ಯಾವುದೇ ಕೇಳಿ ಕೇಳಿ.
ಇವಾಗ ಅವ್ರು ಏನಂತ ಹೇಳಿದ್ರು ಸರ್, ವಿಪಕ್ಷ ನಾಯಕ ಇವರು ಯಾರು ಆರ್ ಅಶೋಕ್ ಆಗಲಿ, ವಿಜಯೇಂದ್ರ ಅವರಾಗಲಿ, ಎಲ್ಲರೂ ಏನಂತ ದಲಿತ ವಿರೋಧಿ ಸರ್ಕಾರ ಇದು, ಎಲ್ಲ ಕಡೆನೂ ದಲಿತ ಆಫೀಸರ್ಸ್ ಭ್ರಷ್ಟಾಚಾರದೊಳಗೆ ಮಿನಿಸ್ಟರ್ಸ್ ಭಾಗಿಯಾಗ್ಯಾರ, ಅವರು ಸಾವನ್ನ ಮಾಡ್ಕೊಳಕತ್ತಾರ.
ಅಧಿಕಾರಿಗಳ ಆತ್ಮಹತ್ಯೆ ಮಾಡ್ಕೊಂಡ್ರ, ಸಾವನ್ನಪ್ಪ್ಯಾರ. ಹಾಂ.
ಇಲ್ಲಿ ನೋಡಿದ್ರೆ ಮೂಡ ಹಗರಣದೊಳಗೆ ಸ್ವತಃ CM ಅವ್ರ ಪತ್ನಿನ ಇದ್ರೊಳಗದ ಅಂತ ಹಿಂಗೆಲ್ಲ ಮಾಡಾಕತ್ತಾರ. ಅದಕ್ಕೆ ತಮ್ಮದೇನು ಒಂದು ಪ್ರತಿಕ್ರಿಯೆ?
ಅಲ್ಲಿ ಮೂಡಾದಲ್ಲೇ ಯಾವುದೇ ಕ್ರಿಮಿನಲ್ ಕೇಸು ಆಗಿಲ್ಲ, ಯಾವುದೇ ಭ್ರಷ್ಟಾಚಾರನೂ ನಡೆದಿಲ್ಲ.
ದಲಿತ ವಿರೋಧಿ.
ಕಾಂಪನ್ಸೇಷನ್ ಬೇಸ್ ಮೇಲೆ ಏನು ಕೊಡಬೇಕಾಗಿತ್ತು ಸರ್ಕಾರ ಅಥವಾ ಸರ್ಕಾರ ಸಮೇತವಾದ ಒಂದು ಮಹಾನಗರ ಪಾಲಿಕೆ, ಅದು ಕಾಂಪನ್ಸೇಟಿವ್ ಆಗಿ ಅವರ ಹೆಣ್ಣು ಮಕ್ಕಳಿಗೆ ಶ್ರೀಮತಿಯವರಿಗೆ ಬಂದಿದೆ.
ಹ್ಞೂ ಹ್ಞೂ
ಅದನ್ನು ಅವರು ಅವ್ರ ತಂಗಿಗೆ ದಾನವಾಗಿ ಕೊಟ್ಟಿದ್ದಾರೆ.
ಹ್ಞೂ
ಸೊ ಇದರಲ್ಲಿ ಮುಖ್ಯಮಂತ್ರಿಯ ಪಾತ್ರ ಆಗಲಿ, ಸರ್ಕಾರದಿಂದ ದುರುಪಯೋಗ ಆಗಲಿ ಏನೂ ಪ್ರಶ್ನೆ ಬಂದಿಲ್ಲ. ಆಮೇಲೆ ಈಗ ಪ್ರಾಸಿಕ್ಯೂಷನ್ ವಿಚಾರ ಮಾತಾಡ್ತಾರೆ ಅವರು
ಹ್ಞೂ.
ಹ್ಞೂ ಹ್ಞೂ
ಗವರ್ನರಿಂದ. ಗವರ್ನರಿಂದ ಪ್ರಾಸಿಕ್ಯೂಷನ್ ಕಳಿಸ್ಬೇಕಾದ್ರೆ there is a condition.
ಹ್ಞೂ
ಒಬ್ಬ ಪ್ರೈವೇಟ್ ಮನುಷ್ಯ ನನ್ನಂಥವ್ರು ಮತ್ತೊಬ್ಬರಂಥವ್ರು ಹೋಗಿ ಕಂಪ್ಲೇಂಟ್ ಕೊಟ್ಟಾಗ ಕಳಿಸೋ ಹಾಗಿಲ್ಲ.
ದೂರು ಸಲ್ಲಿಸಿ.
ಹ್ಞೂ
ಹ್ಞೂ
ಹಾಗಾದ್ರೆ ಮುಖ್ಯಮಂತ್ರಿ ಆದವರು 2 ದಿನನೂ ಮುಖ್ಯಮಂತ್ರಿ ಮಾಡ್ಲಿಕ್ಕೆ ಆಗೋದಿಲ್ಲ.
ಹ್ಞೂ
ಹ್ಞೂ ಹ್ಞೂ
ಅದಕ್ಕೆ ಒಂದು ಕಾನ್ಸ್ಟಿಟ್ಯೂಷನಲ್ ಬಾಡಿಯಿಂದ ಕಂಪ್ಲೇಂಟ್ ಹೋದ್ರೆ ಬರುತ್ತೆ, CBI ಆಗಲಿ ಅಥವಾ ಸ್ಟೇಟ್ Investigation ED
ಹ್ಞೂ ಹ್ಞೂ ED.
ಹ್ಞೂ.
ಆಗಲಿ, ಈ ಥರದ್ದು ಹೋಗಬೇಕು. ಹಾಗಾದಾಗ ಗವರ್ನರ್ have the power.
ಹ್ಞೂ
ಈಗ ಅಲ್ಲಿ ಕೇಜ್ರಿವಾಲ್ ಇದೆ, ಅವರು CBIದಿಂದ ಹೋಗಿದ್ದೆ ಅದು, ಆದಾಗ ಕೂಡ is not resigned.
ಹ್ಞೂ ಹ್ಞೂ
So ಈಗ BJPಯ ಒಂದು ಸ್ಪಷ್ಟವಾದ ಮನಸ್ಥಿತಿ ಏನಿದೆ ಅಂದರೆ, ಕಾಂಗ್ರೆಸ್ಸಿನ ಸರ್ಕಾರ ಯಾವ ಸುಸೂತ್ರವಾಗಿ ನಡಿಬಾರ್ದು ಮತ್ತು ಇದು ಈ ದೇಶದಲ್ಲೇ ಪ್ರಬದ್ಧವಾದಂಥ ಸರ್ಕಾರವನ್ನು ಸಿದ್ದರಾಮಯ್ಯನವರು, DK Shivakumar ಅವರ ನಾಯಕತ್ವದಲ್ಲಿ ಹೊರಟಿದೆ.
ಹ್ಞೂ ಹ್ಞೂ
ಇತಿಹಾಸ ನಿರ್ಮಾಣ ಆಗಿದೆ. ಮೊನ್ನೆ ಕ್ಯಾಬಿನೆಟ್ ಮೀಟಿಂಗ್ ಮಾಡಿ ಡಿಸಿಷನ್ ಅನ್ನು ಮಾಡಿ ಮುಖ್ಯಮಂತ್ರಿಗಳಿಗೆ ನೀವು ಕೊಟ್ಟಂಥ ನೋಟಿಸು ಕಾನೂನು ಬಾಹಿರವಾಗಿದೆ, ಅದನ್ನು ವಾಪಸ್ ತಗೊಳ್ಳಿ ಅಂತ ಜನರಿಂದ ಜನರಿಗೋಸ್ಕರ ಆಯ್ಕೆಯಾದಂಥ ಒಂದು ಆ ಮಂತ್ರಿ ಪರಿಷತ್ನಿಂದ ರೆಸೊಲ್ಯೂಷನ್ ಮಾಡಿ ಕಳಿಸಿದ್ದಾರೆ.
CM ಇರ್ಲಾರ್ದ ಕ್ಯಾಬಿನೆಟ್ ಮೀಟಿಂಗ್
ಆಮೇಲೆ
ಅದಕ್ಕೆ ಮಂತ್ರಿ ಪರಿಷತ್ ಅಂತ ಕರೆಯೋದು,
ಆಗ್ಬೋದಾ ಸರ್? ಹ್ಞೂ
ಕ್ಯಾಬಿನೆಟ್ ಮೀಟಿಂಗ್ ಅಲ್ಲ, ಮಂತ್ರಿ ಪರಿಷತ್.
ಅದು ಮಂತ್ರಿ ಪರಿಷತ್.
ಹ್ಞೂ
ಅದು ಅದನ್ನು ಚಾರ್ಜ್ ಯಾರಿಗಾದರೂ ಕೊಡ್ಬೋದು.
ಹ್ಞೂ
ಹ್ಞೂ.
ಹ್ಞೂ
ಅವತ್ತು ಡೆಪ್ಯೂಟಿ ಚೀಫ್ ಮಿನಿಸ್ಟರ್ಗೆ ಚಾರ್ಜ್ ಕೊಟ್ಟಿದ್ದಾರೆ ಅವರು.
ಸರ್, ಈಗ ಇನ್ನೊಂದು
ಅದಕ್ಕೆ ಕಾರಣ ಟೆಕ್ನಿಕಲಿನೂ ಹೇಳಿದ್ದಾರೆ.
ರಾಷ್ಟ್ರದ
ನಿಮ್ಮ ಕನ್ಸರ್ಟ್ ಸಬ್ಜೆಕ್ಟ್ ಇದು.
ಹೇಳಿ ಸರ್.
ಈಗ ವಾಲ್ಮೀಕಿ ನಿಗಮದಲ್ಲಿ ಆಗ್ತಕ್ಕಂಥ ಒಂದು ಸಾಕಷ್ಟು ಮೋಸ್ಟ್ಲಿ ನಿಮ್ಗೆ ಸಾಕಷ್ಟು ಇನ್ಫಾರ್ಮೇಷನ್.
ಅಲ್ಲ, ಈಗಾಗಲೇ ಅದ್ರ ಬಗ್ಗೆ ಕ್ರಮ ತಗೊಳ್ಳೋಕೆ ಆಯೋಗ ರಚನೆ ಮಾಡಿದ್ದಾರೆ.
ರಚನೆ ಮಾಡ್ರ. ಹಾಂ.
ಆ ಮಂತ್ರಿಯನ್ನು ತೆಗೆದು ಹಾಕಿದ್ದಾರೆ, ಅವ್ರ ಮೇಲೆ ಕೇಸ್ ಹಾಕಿದ್ದಾರೆ, ಹಿಂದೆ ಮಾಡಿದವ್ರದ್ದು ಅಧಿಕಾರಿಗಳ ಮೇಲೆ ಕೇಸ್ ಹಾಕಿದ್ದಾರೆ.
ಆಮೇಲೆ
ಅದು ಇನ್ವೆಸ್ಟಿಗೇಟ್ ಖಂಡಿತ ಆಗತ್ತೆ, ಅದು ಆಗತ್ತೆ. ಮತ್ತು ಯಾರೋ ತಪ್ಪು ಮಾಡಲಿ, ಯಾವ ಸಮಾಜದವರಾಗಲಿ ಇರಲಿ ಅಥವಾ ಯಾವ ಪಕ್ಷದವರಾಗಲಿ, ಅವ್ರ ಮೇಲೆ ಉಗ್ರ ಕ್ರಮ ತೆಗೆದುಕೊಳ್ತಕ್ಕಂಥ ಕೆಲಸವನ್ನು ನಮ್ಮ ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯನವ್ರ ಸರ್ಕಾರ ಮಾಡ್ತಾ ಇದೆ.
ತಮ್ಮ ಮೇಲೆ ತನಿಖೆಗೆ
ಸ್ವಯಂ
ಏಕೈಕ ಮುಖ್ಯಮಂತ್ರಿ.
ಮತ್ತು ಏಕೈಕ ಮುಖ್ಯಮಂತ್ರಿ ಈ ದೇಶದಲ್ಲಿ ನನ್ನ ಮೇಲೆ ಆಪಾದನೆ ಬಂದದ ಅಂತ ಹೇಳಿ ಒಂದು ತನಿಖೆಯನ್ನು ಮಾಡಲಿಕ್ಕೆ ಒಂದು ಆಯೋಗವನ್ನು ರಚನೆ ಮಾಡ್ತಾರೆ ಅವರು. ಬಹುಶಃ ಈ ದೇಶದಲ್ಲಿ ಯಾವ ಮುಖ್ಯಮಂತ್ರಿನೂ ಮಾಡಿಲ್ಲ ಇದು.
ಆಮೇಲೆ ರಾಷ್ಟ್ರೀಯ ಕ್ರಾಂತಿಕಾರಿ ವೇಣುಗೋಪಾಲ್ ಅವರು ಬಂದು ಕಾನೂನಾತ್ಮಕ ಎಲ್ಲ ಚರ್ಚೆ ಮಾಡಿ ಕ್ಲಿಯರೆನ್ಸ್ ಕೊಟ್ಟಾರೆ ನಮ್ಮ ಮುಖ್ಯಮಂತ್ರಿ ಆದ.
ಹೌದು, ಹಾಗಾಗಿ ನಾವು ಇದು ಇಷ್ಟೇ ಅಲ್ಲ ರೀ, BJP ವಾಮ ಮಾರ್ಗದಲ್ಲಿ ಯಾವ ಮಟ್ಟಕ್ಕೆ ಹೋಗಿದ್ದಾರೆ ಅಂದರೆ, ಇವನ್ ನಮ್ಮ ರಾಹುಲ್ ಗಾಂಧಿ ಅವರು ಹೇಳಿದ್ದಾರೆ, ನನ್ನ ಮೇಲೇನೂ ಕೂಡ ಅವ್ರು ಎನಿ ಟೈಮ್ನಲ್ಲಿ ನನ್ನ ಮೇಲೇನೂ ಕೂಡ ಅವರು ಈ ಥರದಾದಂಥ ಕ್ರಮವನ್ನು ತೆಗೆದುಕೊಳ್ಳಿಕ್ಕೆ ಮುಂದಾಗಿದ್ದಾರೆ, ಇಡಿಯಿಂದ ರೇಡ್ ಮಾಡಿಸ್ಬೋದು, ಇಂಥದ್ದೆಲ್ಲ ಮಾಡ್ಬೋದು ಅನ್ನುವಂಥ ಮಾತನ್ನು ಈಗಾಗಲೇ ರಾಹುಲ್ ಗಾಂಧಿ ಅವರು ಕೂಡ ಹೇಳಿದ್ದಾರೆ. ಹಾಗಾಗಿ ಇವರಿಗೆ ಪ್ರಜಾಪ್ರಭುತ್ವದಲ್ಲಿ ನಂಬಿಕೆ ಇಲ್ಲ ಮತ್ತು ಕಾನೂನಾತ್ಮಕವಾಗಿ ನಾವು ಮೇಲ್ಗೈಯನ್ನು ಸಾಧಿಸ್ತೇವೆ. ಆಕಸ್ಮಿಕವಾಗಿ ಪ್ರಾಸಿಕ್ಯೂಷನ್ಗೆ ಇವ್ರು ಏನಾರು ಮಾಡಿದ್ರು ಕೂಡ ಬಿಡಲ್ಲ. ನಾವು ನಮ್ಮ ಪಕ್ಷ ಮತ್ತು ನಮ್ಮ ಸರ್ಕಾರ ಅದನ್ನು ಚಾಲೆಂಜ್ ಆಗಿ ತಗೊಂಡು ಕಾನೂನುವಾಗಿ ಎದುರಿಸ್ತೇವೆ. ನಾವು ಅದನ್ನು ಚಾಲೆಂಜ್ ಮಾಡಲಿಕ್ಕೂ ಕೂಡ ಅವಕಾಶ ಇದೆ.
ಹ್ಮ್
ಸೊ ಭಾಳಷ್ಟು ತಪ್ಪುಗಳು ಗವರ್ನರ್ ಆಫೀಸಿಂದ BJP ಮಾಡ್ತಾ ಇದೆ. ಆ ಕೊಟ್ಟಂಥ ವರದಿಯನ್ನು ಕಂಟಿನ್ಯೂಸ್ ಆಗಿ ಅವನು ಕರೆದು ಕರೆದು ಕೇಳೋದು, ಇದನ್ನು ಕೊಡೋ ವರದಿನ ಅಬ್ರಾಮ್ನಿಗೆ, ಇದನ್ನು ಕೊಡೋ ವರದಿನ ಎಲ್ಲಾರ ಕೇಳಿದ್ರೆ ಒಬ್ಬ ಗವರ್ನರ್ ಒಬ್ಬ ಪ್ರೈವೇಟ್ ಮನುಷ್ಯನ ಕರೆಸಿ ಕರೆಸಿ ಕೇಳೋದು ಎಲ್ಲಾದರೂ ಕೇಳಿದ್ದೀರಾ?
ಹ್ಮ್
ಯಾವುದಾದ್ರೂ ಒಂದು ಸರ್ಕಾರ ಸಮೇತವಾದ ಇದ್ದಂಥ ಸಂಸ್ಥೆ ಕಂಪ್ಲೇಂಟ್ ಮಾಡಿದಾಗ ಅಥವಾ ಕ್ಯಾಬಿನೆಟ್ ಕಂಪ್ಲೇಂಟ್ ಮಾಡಿದಾಗ, ಎಲ್ಲ ಮಂತ್ರಿಗಳು ಹೋಗಿ ಕಂಪ್ಲೇಂಟ್ ಮಾಡಿದಾಗ ಅದಕ್ಕೆ ರೈಟ್ಸ್ ಇರುತ್ತೆ, ಆಗಬೇಕು ಗವರ್ನರ್ ಅಂತ.
ಇಂಟರ್ಫಿಯರ್ ಆಗ್ಬೋದು.
ಏನೆಲ್ಲ ಒಬ್ಬ ಪ್ರೈವೇಟ್ ಮನುಷ್ಯ ಬರ್ತಾನೆ, ಅವ್ನು ಕರೆದು ಮತ್ತೆ ಡಿಟೇಲ್ ತಗೊಳ್ತಾರೆ. ಅವನು ನಿಯರ್ಲಿ ಒಂದು 500 ಪೇಜ್ ಕೊಟ್ಟಿದ್ದಾನೆ, ನಾವು ಕೊಟ್ಟಿದ್ದೀವಿ ಉತ್ತರನ, ಅದನ್ನು ಓದೇ ಇಲ್ಲ ಅವರು. ಇಮಿಡಿಯೇಟಾಗಿ ನೋಟಿಸ್ ಕಳಿಸಿದ್ದಾರೆ. Will condemn this one, will urging this one, and ಇದು not only that, and as per the law we are on the safer side, we are on the legal side. ನಮ್ಮಲ್ಲಿ ಯಾವುದೂ ತಪ್ಪಾಗಿಲ್ಲ. ಆದರೆ ಈ ಸರ್ಕಾರವನ್ನು ಕೆಡವಲಿಕ್ಕೆ ನಾವು ಬಿಡೋದಿಲ್ಲ. ಇದು ಅವ್ರಿಗೆ ಹಿಂದುಳಿದವರ ಸರ್ಕಾರ, ಒಬ್ಬ ಬ್ಯಾಕ್ವರ್ಡ್ ಮುಖ್ಯಮಂತ್ರಿ ಇಷ್ಟು ಹೆಸರು ಮಾಡೋದು ಆ BJPಗೆ, RSSಗೆ ಬೇಡವಾಗಿದೆ. ಇದರ ಮೂಲ ಅಜೆಂಡಾ ಅವರು. ಹಾಗಾಗಿ ಅದಕ್ಕೆ ಅವಕಾಶ ಕೊಡೋದಿಲ್ಲ. ಮತ್ತು ಇಡೀ ಮಂತ್ರಿಮಂಡಲ ಮುಖ್ಯಮಂತ್ರಿಗೆ ಬೆನ್ನಿಗೆ ನಿಂತಿದೆ, AICC ಕೂಡ ಮುಖ್ಯಮಂತ್ರಿಗಳ ಬೆನ್ನಿಗೆ ನಿಂತಿದೆ.